ಮತ್ತೆ ಅದೇ ಜಾಗದಲ್ಲಿ ಏನು ಬಿದ್ದಿದೆ ಮಗು ಅದೇ ಜಾಗದಲ್ಲಿ ಮತ್ತೆ ಬೀಳೋ ಅಂಥದ್ದು, ಮತ್ತೆ ಏನು ರಕ್ತ ಚೆಲ್ಲಿದೆ ಮಗುವಿನ ಒಂದು ಬಿದ್ಗುಳಿ ಅಂತ ಹೇಳ್ತಾರೆ. ಮಗುಗೆ ಬಿದ್ದಿದ ತಕ್ಷಣ ಆಗುವಂಥದ್ದು ಬಿದ್ಗುಳಿ ಅಂತಲೂ ಹೇಳ್ತಾರೆ. ಯಾರಾದರೂ ಸತ್ತಿರೋ ಜಾಗದಲ್ಲಿ ಬಿದ್ದರೆ ಮಗುಗೆ ಬಿದ್ಗುಳಿ, ಅಲ್ಲಿ ಏನಾದರೂ ಬಿದ್ದಿದೆ ಅಂದರೆ ಮೊಟ್ಟೆಯನ್ನು ಹೊಡಿಬೇಕಾಗತ್ತೆ. ಅಥವಾ ಈ ಮಗುಗೆ ಬೆಚ್ಚನೀರಂತ ಹಾಕ್ತಾರೆ. ಬೆಚ್ಚನೀರನ್ನು ಹಾಕಿಸಿ ಅಂತ್ರವನ್ನು ಕಟ್ಸಿದ್ರು ಕೂಡ ಕಡಿಮೆ ಆಗುತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ ದಿನ ಆಗ್ಬಿಟ್ಟಿತ್ತು ನಾನು ವಿಡಿಯೋ ಮಾಡಿ. ಸೊ ತುಂಬ ಲಾಂಗ್ ಗ್ಯಾಪಲ್ಲಿ ಇವತ್ತು ನಾನು ವಿಡಿಯೋನ ಹಾಕ್ತಾ ಇದ್ದೀನಿ. ಸಾಕಷ್ಟು ಕಮೆಂಟ್ಗಳು ಬರ್ತಾನೇ ಇತ್ತು. ಅದರಲ್ಲಿ ಮೇನ್ ಇಂಪಾರ್ಟೆಂಟಾಗಿ ಮಗು ಕೆಳಗಡೆ ಬಿದ್ದಾಗ ಏನಾಗುತ್ತೆ, ತೊಟ್ಟಿಲಿಂದ ಕೆಳಗಡೆ ಬಿದ್ದಾಗ ಮಗು ತೊಟ್ಲಿಂದ ಕೆಳಗಡೆ ಬಿದ್ದುಬಿಟ್ಟಿದೆ ಏನಾದರೂ ಆಗತ್ತಾ, ಹಾಗೆ ತೊಡೆಯಲ್ಲಿ ಮಲಗಿಸ್ಕೊಂಡಿದ್ದಾಗ, ತೊಡೆ ಮೇಲೆ ಮಲಗಿಸ್ಕೊಂಡಿದ್ದಾಗ ಮಗು ಕೆಳಗಡೆಗೆ ಮುಖ ಕೆಳಗಡೆ ಮಾಡಿ ದಬಾಕೊಂಡ್ಬಿಟ್ಟಿದೆ, ಮಗು ಮುಖ ಕೆಳಗಡೆ ಮಾಡಿ ಬಿದ್ದುಬಿಟ್ಟಿದೆ, ಮುಖ ಈ ರೀತಿ ಕೆಳಗಡೆ ಮಾಡಿ ದಬಾಕೊಂಡು ಬಿದ್ದುಬಿಟ್ಟಿದೆ, ಏನು ಮಾಡೋದು, ಏನಾದರೂ ಆಗುತ್ತಾ ಮಗುಗೆ, ಈ ರೀತಿ ಕಮೆಂಟು ಸಾಕಷ್ಟು ಬರ್ತಾನೇ ಇದೆ. ಸೊ ಹಾಗಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಮತ್ತೆ ಕಮೆಂಟ್ ಹಾಕ್ತಾನೆ ಇರ್ತೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇವತ್ತು ನಾನು ಮನೆಯಲ್ಲಿ ಮಗು ಬಿದ್ದಾಗ, ತೊಟ್ಟಿಲಿಂದ ಕೆಳಗಡೆ ಬಿದ್ದಾಗ, ಮಗು ತೊಡೆ ಮೇಲೆ ಮಲಗಿದ್ದಾಗ ಕೆಳಗಡೆ ಬಿದ್ದಾಗ, ಅಥವಾ ನಾವು ಇನ್ನೇನು ಹೊರಗಡೆ ಹೋಗಿರ್ತೀವಿ ಅಲ್ಲಿ ಮಗು ಕೆಳಗಡೆ ಬಿದ್ದಾಗ, ಸೊ ಈ ಒಂದಷ್ಟು ಟಾಪಿಕ್ಗಳ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಹಳುಬ್ರಾಗಿದ್ರು ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಆ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ವೆದರು ಕೋಲ್ಡ್ ಆಗೈತೆ, ಎಲ್ರಿಗೂ ಕೂಡ ಎಲ್ಲರ ಮನೇಲೂ ಕೂಡ ನಡೀತಾ ಇದೆ ಅನ್ಕೊತಾ ಇದ್ದೀನಿ. ಕೋಲ್ಡು, ಕೆಮ್ಮು, ಕಾಫು, ಜ್ವರ, ಸೊ ಒಬ್ಬರಿಂದ ಒಬ್ರಿಗೆ ಆಗ್ತಾನೆ ಇದೆ. ಅದರಲ್ಲಂತೂ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲಿ ಕೇಳಬೇಕಾ, ಸೊ ಸ್ಕೂಲಲ್ಲಿ ಯಾವುದೋ ಬಂದಿರುತ್ತೆ, ಹಾಗಾಗಿ ಈ ಮಗುಗೂ ಬರುತ್ತೆ, ಮತ್ತು ಆ ಮಗು ಮನೆಗೆ ಬಂದು ಮನೆಯವ್ರಿಗೆಲ್ಲ ಬರ್ತಾ ಇದೆ. ಸೊ ನಮ್ಮ ಮನೇಲೂ ಕೂಡ ಒಂದು <laughs> ಅಂದರೆ ಒಂದು ಪಾರ್ಟ್ ಮುಗೀತು, ಬಂದು ಹೋಗಿದ್ದು ಆಯಿತು. ಸೊ ಹಾಗಾಗಿ ಇವತ್ತು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲ ಹಬ್ಬಗಳು ಕೂಡ ಎಲ್ಲ ಮುಗಿಸ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ತೊಟ್ಟಿಲಲ್ಲಿ ಮಲಗಿಸಿರ್ತಾರೆ, ತೊಟ್ಟಿಲಿನಿಂದ ಕೆಳಗಡೆ ಮಗು ಬಿದ್ದಾಗ ನೋಡಿದ್ರೆ, ಸೊ ಆಲ್ಮೋಸ್ಟ್ ಮಗು ತೊಟ್ಟಿಲಿಂದ ಕೆಳಗಡೆ ನಾವು ಬೀಳ್ದಿರೋ ಹಾಗೆ ನೋಡ್ಕೊಬೇಕು. ಸೊ ಬಿದ್ದಿದೆ ಅಂತ ಅಂದಮೇಲೆ ಏನು ಮಾಡೋದಕ್ಕಾಗಲ್ಲ. ಸೊ ಬಿದ್ದಾಗ ಬೀಳಕ್ಕೂ ಮುಂಚೆ ಎಚ್ಚರವನ್ನು ವಹಿಸಬೇಕು. ತೊಟ್ಲಿಂದ ಕೆಳಗಡೆ ಬೀಳೋದು ಮಗು ಅಷ್ಟು ಒಳ್ಳೆಯದಲ್ಲ.
ಸೊ ತೊಟ್ಲಿಂದ ಕೆಳಗಡೆ ಮಗು ಬೀಳೋದು ಅಷ್ಟೊಂದು ಒಳ್ಳೇದಲ್ಲ, ಯಾಕಂದರೆ ಮಗುಗೆ ಪೆಟ್ಟಾಗೋ ಚಾನ್ಸಸ್ ಕೂಡ ತುಂಬ ಇರುತ್ತೆ. ಸೊ ಅವ್ರು ಹೇಳಿದ್ರು ಏನೂ ಪೆಟ್ಟಾಗಿಲ್ಲ ಮಗುಗೆ, ಬಟ್ ಆದರೆ ಇದರಿಂದ ಏನಾದರೂ ಪ್ರಾಬ್ಲಮ್ಮಾ ಅಂತ. ಇನ್ ಕೇಸ್ ಮಗುಗೆ ಏನೂ ಪೆಟ್ಟಾಗಿಲ್ಲ ಅಂತ ಹೇಳಿದ್ರೆ ದೇವ್ರ ದಯೆ, ದೇವ್ರ ಆಶೀರ್ವಾದ, ಒಳ್ಳೇದಾಗಲಿ. ಬಟ್ ಆದರೆ ಮಗು ಹೆದರಿರುತ್ತೆ, ಆ ತೊಟ್ಲಿಂದ ಕೆಳಗಡೆ ಬಿದ್ದಾಗ ಕೂಡ ಮಗು ಹೆದರಿರುತ್ತೆ. ಸೊ ಅದರಿಂದ ಒಂದಷ್ಟು ಪ್ರಾಬ್ಲಮ್ಸ್ಗಳು ಮಗುಗೆ ಆಗಬಹುದು. ಸೊ ತೊಟ್ಲಿಂದ ಕೆಳಗಡೆ ಬೀಳಲಿ ಅಥವಾ ಮಂಚದಿಂದ ಕೆಳಗಡೆ ಬೀಳಲಿ ಅಥವಾ ಮನೆಯಲ್ಲಿ ಆಟ ಆಡ್ಕೊಂಡು ಆದರೂ ಕೆಳಗಡೆ ಬೀಳಲಿ, ಮಗುಗೆ ತಲೆ ಅಥವಾ ಏನೇ ಒಂದು ಪಾರ್ಟು ನೆಲಕ್ಕೆ ಬಿದ್ದು ಹೊಡೆದು ತಲೆಯಲ್ಲಿಂದ ರಕ್ತ ಬಂದಿರೋದಾಗಿರ್ಬೋದು, ಅಥವಾ ನೆಲಕ್ಕೆ ಹೊಡೆದು ಮಗು ತುಂಬ ಹತ್ತಿರೋದಾದರೆ ಅದರಿಂದ ಕೂಡ ನೆಲಗ್ರಹ ಅಂತ ಹೇಳ್ತಾರೆ. ಇದು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ತೊಟ್ಲಿಂದ ಕೆಳಗಡೆ ಬೀಳಲಿ, ಮಗುನ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದಾಗ ಕೆಳಗಡೆ ಬೀಳೋದು ಅಥವಾ ಮಂಚದಿಂದ ಕೆಳಗಡೆ ಬೀಳೋದು, ತುಂಬ ಆಟ ಆಡ್ಕೊಂಡು ಏನಾದರೂ ತೆವಳ್ಕೊಂಡು ಆ ರೀತಿ ಮಾಡ್ಕೊಂಡಾದ್ರೂ ನೆಲಕ್ಕೆ ಹೊಡ್ಕೊಂಡು ಕೆಳಗಡೆ ಬಿದ್ದಾಗಲೂ ಕೂಡ ನೆಲಗ್ರಹ ಅನ್ನೋದು ಆಗತ್ತೆ ಮಕ್ಕಳಲ್ಲಿ. ಬಾಲಗ್ರಹನೇ ಬೇರೆ, ನೆಲಗ್ರಹನೇ ಬೇರೆ. ನಾನು ಹೇಳ್ತಾ ಇರ್ತೀನಿ, ಇನ್ನೂ ಒಂದು 3-4 ಜನ ಕೇಳಿದ್ರು ನನಗೆ ಕಮೆಂಟಲ್ಲಿ, ನೆಲಗ್ರಹ ಅಂದ್ರೇನು, Balagraha ಅಂದ್ರೇನು. ಸೊ ನೆಲಗ್ರಹನೇ ಬೇರೆ, ಬಾಲಗ್ರಹನೇ ಬೇರೆ. ನೆಲಗ್ರಹ ಅಂದರೆ ಈಗ ಮಗು ಬಿದ್ದಿದೆ, ಅದರಿಂದ ಮಗು ಭಯಪಟ್ಟು ಮಗುಗೆ ಅವಾಗವಾಗ ಜ್ವರ ಬರೋದು, ಅವಾಗವಾಗ ಮಗುಗೆ ತುಂಬ ಚೀರಾಡೋದು, ಮಗು ತುಂಬ ಅಳುವಂಥದ್ದು, ಅವಾಗವಾಗ ಅದನ್ನ ನೆನೆಸ್ಕೊಂಡು ತುಂಬ ಅಳುವಂಥದ್ದು, ಮತ್ತೆ ಅದೇ ಜಾಗದಲ್ಲಿ ಏನು ಬಿದ್ದಿದೆ ಮಗು ಅದೇ ಜಾಗದಲ್ಲಿ ಮತ್ತೆ ಬೀಳೋ ಅಂಥದ್ದು, ಮತ್ತೆ ಏನು ರಕ್ತ ಚೆಲ್ಲಿದೆ ಮಗುವಿನ ಒಂದು ಬ್ಲಡ್ ಎಲ್ಲಿ ಚೆಲ್ಲಿದೆ ಅಲ್ಲೇ ಮತ್ತೆ ಮಗುವಿನ ಬ್ಲಡ್ ಚೆಲ್ಲುವಂಥದ್ದು, ಮತ್ತೆ ಇದು ಬಂದು ನೆಲಗ್ರಹ ಅಂತ ಹೇಳ್ತಾರೆ. ಎಲ್ಲ ಅಂದರೆ ಅಜ್ಜಿದಿರು ಮಗು ಬಿದ್ದಿದ ತಕ್ಷಣ ಅದೊಂದು ನೆಲಗ್ರಹ ಆದಂಗೆ, ನೆಲ ರಾವ್ ತಟ್ಟುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಆಗಿರುತ್ತೆ ಮಗುಗೆ ಅಂತ ಹೇಳ್ತಾರೆ ದೊಡ್ಡವರು. ಸೊ ಇದಾದಾಗ ನಾವು ಯಾವ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ರೆ, ಸೊ ಮಗು ಆದಷ್ಟು ಬೀಳ್ದಿರೋ ರೀತಿ ನೋಡ್ಕೋಬೇಕು. ಅದೇ ಜಾಗದಲ್ಲಿ ಮಗು ಬೀಳ್ದಿರೋ ರೀತಿ ನೋಡ್ಕೊಬೇಕು. ಆ ಜಾಗಕ್ಕೆ ಹೋದಾಗ ಮಗು ಭಯ ಪಡ್ದಿರೋ ರೀತಿ ನೋಡ್ಕೋಬೇಕು. ಅಂದರೆ ಮಗು ಮಂಚದಿಂದ ಕೆಳಗಡೆ ಅಥವಾ ತೊಟ್ಟಿಲಿಂದ ಕೆಳಗಡೆ ಬಿದ್ದಿದೆ ಅಂದರೆ ಮತ್ತೆ ಅದೇ ಜಾಗಕ್ಕೆ ಬಂದಾಗ ಬಿದ್ದೋಗ್ತೀನಿ ಅಂತ ಬೀಳ್ತೀನಿ ಅನ್ನುವಂಥದ್ದು ಇರುತ್ತೆ ಮಗುವಲ್ಲಿ. ಬೀಳ್ತೀನಿ ಬೀಳ್ತೀನಿ ಅನ್ಕೊಂಡೆ ಮಕ್ಕಳು ಬಿದ್ದೋಗ್ಬಿಡ್ತಾರೆ. ಹಾಗಾಗಿ ಆ ಒಂದು ಭಯವನ್ನ ಕಡಿಮೆ ಮಾಡುವಂಥದ್ದು, ಹಾಗೇನೆ ಆ ಜಾಗದಲ್ಲಿ ಮತ್ತೆ ಮಗು ಬೀಳ್ದಿರೋ ರೀತಿ ನೋಡ್ಕೊಳ್ಳೋ ಅಂಥದ್ದು. ಪದೇ ಪದೇ ಆ ಮಗು ಅದೇ ಜಾಗದಲ್ಲಿ ಬೀಳ್ತಾ ಇದೆ ಅಂದರೆ ನೆಲಗ್ರಹ ಆಗಿದೆ ಅಂತಾನೆ ಅರ್ಥ. ಸೊ ತುಂಬ ಅಳುವಂಥದ್ದು, ಅವಾಗವಾಗ ಬಿಟ್ಟು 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 ಜ್ವರ ಬರುವಂಥದ್ದು, ನೈಟ್ ಜಾಸ್ತಿ ರಾತ್ರಿ ಹೊತ್ತೇ ಜ್ವರ ಬರುವಂಥದ್ದು. ಸೊ ಈ ರೀತಿ ಇರುತ್ತೆ. ಆವಾಗ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ಬೇರೆ ದೇವಸ್ಥಾನಕ್ಕೆ, ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮಗುಗೆ ಬೆಚ್ಚ ನೀರಂತ ಹಾಕ್ತಾರೆ. ಬೆಚ್ಚ ನೀರನ್ನ ಹಾಕ್ಸಿ ಅಂತ್ರವನ್ನ ಕಟ್ಸಿದ್ರು ಕೂಡ ಕಡಿಮೆ ಆಗತ್ತೆ. ಆ ನಂತರ ಬಂದು ಆ ನೆಲಕ್ಕೆ ಬಿದ್ದಿದೆ ಮಗು ಅಂದಿದ ತಕ್ಷಣ ಆ ಮಗುಗೂ ಸೇರಿಸಿ ನೆಲಕ್ಕೂ ಸೇರಿಸಿ ಒಂದು ಚೊಂಬಲ್ಲಿ ನೀರನ್ನು ತಗೊಂಬಂದು 3 ಸತಿ ಇಳಿ ಹಾಕಬೇಕು. ಅಂದರೆ ಇಳಿ ತೆಗಿಬೇಕು. ಒಂದು ತುಂಬಿದ ಚೊಂಬಿನಲ್ಲಿ ನೀರನ್ನು 3 ಸಲ ಇಳಿ ತೆಗೆದು ಆಚೆಗಡೆ ಚೆಲ್ಲುವಂಥದ್ದು. ಈ ರೀತಿ ಮಾಡಿದ್ರು ಕೂಡ ನೆಲಗ್ರಹ ಕಡಿಮೆ ಆಗತ್ತೆ. ಆ ನಂತರ ಹೊರಗಡೆ ಮಗು ಆಟ ಆಡ್ತಾ ಇದ್ದು ಹೊರಗಡೆ ಬಿದ್ದಿದೆ, ಹೊರಗಡೆ ಬೇರೆ ಜಾಗದಲ್ಲಿ ಬಿದ್ದಿದೆ ಅಂತ ಅಂದರೆ ಯಾವ ಜಾಗದಲ್ಲಿ ಬಿದ್ದಿದೆ ಮಗು ಅನ್ನೋದನ್ನ ಫಸ್ಟ್ ನೋಡಬೇಕಾಗತ್ತೆ. ಮತ್ತೆ 3 ಆದಿ ಕೂಡುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಜಾಸ್ತಿ ಮೊಟ್ಟೆ ಹೊಡೆಯೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. 3 ಆದಿ ಸೇರುತ್ತೆ ಅಂತ ಹೇಳ್ಬಿಟ್ಟು ಅಂಥ ಜಾಗದಲ್ಲಿ ಬಿದ್ದರೂ ಕೂಡ ಮಗುಗೆ ತುಂಬ ಎಫೆಕ್ಟ್ ಆಗತ್ತೆ ಅದರಿಂದ. ಸೊ ಹಾಗಾಗಿ ಅಲ್ಲಿ ಮೊಟ್ಟೆಯನ್ನು ಹೊಡೆದು ಬರಬೇಕಾಗತ್ತೆ. ಮಗು ಏನಾದರೂ ಇನ್ ಕೇಸ್ 3 ಆದಿ ಕೂಡೋ ಜಾಗದಲ್ಲಿ ಏನಾದರೂ ಬಿದ್ದಿದೆ ಅಂದರೆ ಮೊಟ್ಟೆಯನ್ನು ಹೊಡಿಬೇಕಾಗತ್ತೆ. ಅಥವಾ ಇನ್ ಕೇಸ್ ನಿಮಗೆ ಮೊಟ್ಟೆ ಆಗಲಿಲ್ಲ ಆವಾಗ ಅಂತ ಹೇಳಿದ್ರೆ ಒಂದು ಮಣ್ಣು ಇಂಟೆ ಅಥವಾ ಇಟ್ಟಿಗೆಯನ್ನು ತಗೊಂಡೋಗಿ ಹೊಡೆದು ಮಗು ಕೈಲಿ ಉಗಿಸಿ ಆ ನಂತರ ಹಿಂದಕ್ಕೆ ಆ ಮಗುವನ್ನ ನೋಡಬಾರ್ದು, ಹಿಂದೆ ತಿರುಗಿ ನೋಡಬಾರ್ದು. ಆ ರೀತಿ ಮನೆಗೆ ಕರ್ಕೊಂಬರ್ಬೇಕಾಗತ್ತೆ ವಾಪಸ್ಸು. ಆ ರೀತಿ ಮಾಡೋದ್ರಿಂದ ಕೂಡ ಏನೇ ಒಂದು ಹೊರಗಡೆ ಬಿದ್ದಿರೋ ನೆಲಗ್ರಹ ಆಗಿರ್ಬೋದು, ಒಳಗಡೆ ಬಿದ್ದಿರೋ ನೆಲಗ್ರಹ ಆಗಿರ್ಬೋದು ಕಡಿಮೆ ಆಗತ್ತೆ. ಸೊ ಬಿದ್ಗುಳಿ ಅಂತ ಹೇಳ್ತಾರೆ. ಮಗುಗೆ ಬಿದ್ದಿದ ತಕ್ಷಣ ಆಗುವಂಥದ್ದು ಬಿದ್ಗುಳಿ ಅಂತಾನೂ ಹೇಳ್ತಾರೆ. ಯಾರಾದ್ರೂ ಸತ್ತಿರೋ ಜಾಗದಲ್ಲಿ ಬಿದ್ದರೆ ಮಗುಗೆ ಬಿದ್ಗುಳಿ ಆಗತ್ತೆ, ಅದು ಬೇರೆ. ಮಗು ಸತ್ತಿರೋ ಜಾಗದಲ್ಲಿ ಬಿದ್ದರೆ, ಸತ್ತಿರೋವಾಗ ಅಲ್ಲಿ ಓಡಾಡ್ಕೊಂಡು ಅಲ್ಲಿ ಬಿದ್ದರೆ, ಅಥವಾ ಸ್ಮಶಾನ ಕಡೆ ಏನಾದರೂ ಹೋದಾಗ ಅಲ್ಲಿ ಏನಾದರೂ ಬಿದ್ದರೆ ಅದು ಬಿದ್ಗುಳಿ ಅಂತಾರೆ. ಅದರಿಂದ ತುಂಬ ಭೇದಿ, ವಾಂತಿ ಈ ರೀತಿ ಆಗ್ತಾ ಇರುತ್ತೆ. ಸೊ ಅದು ಬಿದ್ಗುಳಿಯನ್ನು ತೆಗೆಯುವಂಥವರೇ ಇರ್ತಾರೆ. ಸೊ ಅದು ಕೂಡ ಮಾಡಿಸ್ಬೇಕಾಗತ್ತೆ. ಅಂತ್ರ ಎಲ್ಲ ಕಟ್ಟಿಸ್ತಾರೆ. ಸೊ ಅದನ್ನು ಕೂಡ ಬಿದ್ಗುಳಿ ತೆಗೆಸ್ಬೇಕು ಅಂದ್ರೂ ಕೂಡ ಊರುಗಳ ಕಡೆ ತೆಗೆಸ್ತಾರೆ. ಆ ರೀತಿ ಮಾಡಿಸ್ಬೇಕಾಗತ್ತೆ. ಸೊ ಜಸ್ಟ್ 3 ಆದಿ ಕೂಡೋ ಹತ್ರ ಅಥವಾ ನಾವೆಲ್ಲೋ ಓಡಾಡೋ ಹತ್ರ ಆಚೆ ಕಡೆ ಬಿದ್ದಿದ್ದಾರೆ ಅಂದರೆ ಮೊಟ್ಟೆ ಒಡೆಯೋದು ಅಥವಾ ಮಣ್ಣು ಇಂಟೆ ಅಥವಾ ಇಟ್ಟಿಗೆಯನ್ನು ತೆಗೆದು ಒಡೆದು ಮಗು ಕೈಲಿ ತೂ ಮಾಡಿಸಿ ಹಿಂದೆ ತಿರುಗಿ ನೋಡಬಾರ್ದು. ಆ ರೀತಿ ಮನೆಗೆ ಕರ್ಕೊಂಬರ್ಬೇಕು. ಇನ್ ಕೇಸ್ ಒಳಗಡೆ ಮಗು ಬಿದ್ದಿದೆ ಅಂತ ಹೇಳಿದ್ರೆ ಬೋರ್ಲಾಗಿ ಬಿದ್ದಿರ್ಬೋದು ಅಥವಾ ಇನ್ನು ಹೆಂಗೋ ಬಿದ್ದಿರ್ಬೋದು, ಬ್ಲಡ್ ಬಂದಿರಲಿ ಬರದೇ ಇರಲಿ, ಮಗುಗೆ ನೀರನ್ನು ಇಳಿಯನ್ನು ತೆಗೆದು ಅದನ್ನು ಗಿಡಕ್ಕೆ ಅಥವಾ ಹೊರಗಡೆ ಹಾಕುವಂಥದ್ದನ್ನ ಮಾಡಿದ್ರು ಕೂಡ ನೆಲಗ್ರಹ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಶಕ್ತಿಯುತ ದೇವಸ್ಥಾನಗಳಿಗೆ ಕೂಡ ಕರ್ಕೊಂಡೋಗಿ ಯಂತ್ರ ಹಾಕ್ಸೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಬೆಚ್ಚ ನೀರು ಹಾಕ್ಸೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಸೊ ಯಾವುದೇ ಕೂಡ ಭಯವನ್ನು ಪಡೋ ಅವಶ್ಯಕತೆ ಇಲ್ಲ. ಮಗು ಏನಾಗ್ತಾ ಇದೆ ಮಗು ಅಲ್ಲಿ ಅಂತ ಗಮನಿಸಿ ನೀವು ಈ ಒಂದು ಕೆಲಸವನ್ನ ಮಾಡಿದ್ರೆ ಸಾಕಾಗುತ್ತೆ. ಮಗು ತುಂಬ ಅಳುವಂಥದ್ದು, ಮತ್ತೆ ತುಂಬ ಜ್ವರ ಬರ್ತಾನೇ ಇದೆ, ಬಿಟ್ಟು ಬಿಟ್ಟು ಜ್ವರ ಬರ್ತಾನೇ ಇದೆ, ಸಿರಪ್ ಹಾಕಿ ನಾವು ಡಾಕ್ಟರ್ ಹತ್ರ ತೋರಿಸಿದ್ರು ಕೂಡ ಜ್ವರ ಕಮ್ಮಿ ಆಗ್ತಾ ಇಲ್ಲ. ಬೆಳಿಗ್ಗೆ ಇದ್ದಿದ್ದ ಜ್ವರ ಮತ್ತೆ ಸಂಜೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದ್ದಕ್ಕಿದ್ದಂಗೆ ಜ್ವರ ತುಂಬ ಜಾಸ್ತಿ ಆಗ್ಬಿಡುತ್ತೆ. ಮಗು ತುಂಬ ಅಳ್ತಾ ಇರುತ್ತೆ. ಸೊ ಈ ಒಂದು ಸಿಂಪ್ಟಮ್ಸ್ಗಳೇ ಗೊತ್ತಾಗ್ಬಿಡುತ್ತೆ. ಸೊ ನೆಲಗ್ರಹ ಮಗು ಬಿದ್ದ ಮೇಲೆ ಈ ಒಂದು ಸಿಂಪ್ಟಮ್ಸ್ಗಳು ಆಗ್ತಾ ಇದ್ರೆ ನೆಲಗ್ರಹ ಅಂತಲೇ ನಾವು ಇದನ್ನ ಕರೆಯುವಂಥದ್ದು. ಸೊ ಈ ರೀತಿಯ ಒಂದು ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ನಿಜಕ್ಕೂ ಕೂಡ ಮಗುಗೆ ಕಡಿಮೆ ಆಗುತ್ತೆ. ಸೊ ಹಾಗೆ ಮನೆಯಲ್ಲೂ ಕೂಡ ಹಿರಿಯರ ಕೈಲಿ ದೃಷ್ಟಿಯನ್ನು ತೆಗೆಸುವಂಥದ್ದು, ಪರ್ಕೆ ಕಡ್ಡಿಯಲ್ಲಿ ದೃಷ್ಟಿಯನ್ನು ತೆಗೆಸಿ ಅದನ್ನು ಒಂದು ಮೂಲೆಯಲ್ಲಿಟ್ಟು ಸುಡುವಂಥದ್ದು, ಅದನ್ನು ಕೂಡ ಮಾಡಿದ್ರು ಕೂಡ ಮಕ್ಕಳಲ್ಲಿ ಏನೇ ಒಂದು ನೆಲಗ್ರಹ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಇನ್ನೇನೇ ಆಗಿರ್ಬೋದು, ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಸೊ ಮಕ್ಕಳಿರೋ ಮನೆಯಲ್ಲಿ ಅದೆಲ್ಲ ಸರ್ವೇ ಸಾಮಾನ್ಯ, ಇವೆಲ್ಲವನ್ನ ನಾವು ಮಾಡ್ತಾ ಹೋಗ್ತಾ ಇರಬೇಕಾಗತ್ತೆ. ಅದು ಇದು ಅಂತಲೇ ಅಲ್ಲ, ಒಟ್ಟಿನಲ್ಲಿ ಮಕ್ಕಳನ್ನ ಸಾಕೋದು ತುಂಬ ಕಷ್ಟ.
1 2 3, 1 2
ನಾನು ನೋಡ್ತಾ ಇದ್ದೀನಲ್ಲ, ಸೊ ನಾನು ಒಬ್ಳು ತಾಯಿಯಾಗಿ ನಾನು ಇಬ್ಬರು ಮಕ್ಕಳನ್ನ ಸಾಕ್ತಾ ಇದ್ದೀನಿ, ಅದರಿಂದ ನನಗೂ ಕೂಡ ಗೊತ್ತಾಗ್ತಿದೆ ಮಕ್ಕಳನ್ನ ಸಾಕೋದು ತುಂಬ ತುಂಬ ಅಂದರೆ ತುಂಬ ಕಷ್ಟ.
3 4
ಅವಾಗಿನ ಮಕ್ಕಳೇ ಬೇರೆ, ಇವಾಗಿನ ಮಕ್ಕಳೇ ಬೇರೆ. ಇವಾಗಿನ ಮಕ್ಕಳು ತುಂಬ ಸೂಕ್ಷ್ಮ. ನಾವು ಏನು ಮಾಡಿದ್ರು ಇನ್ನೊಂದು ಮಾಡೋಕ್ಕೋಗಿ ಮತ್ತೊಂದು ಹಾಕೋದೇ ಜಾಸ್ತಿ.
1 2 3 4 5
ಸೊ ಹಾಗಾಗಿ ನಾವು ಎಷ್ಟು ಎಚ್ಚರದಿಂದ ಇದ್ದರೂ ಸಾಕಾಗೋದಿಲ್ಲ. ನಮ್ಗೆ ಎಷ್ಟು ಏನೇನು ಬೇಕು, ಯಾವುದೇ ಪರಿಹಾರ ಬೇಕು ಅದೆಲ್ಲ ಮಾಡ್ಕೊಳ್ತಾ ಹೋಗೋಣ ಅಷ್ಟೇ.
5 6 7
ಸೊ ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ಈ ಒಂದು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡು ನಾವು ಈ ಒಂದು ಸಣ್ಣ ಪುಟ್ಟಗಳನ್ನು ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕಾಗತ್ತೆ.
6 7.
ಸೊ ಫ್ರೆಂಡ್ಸ್, I think ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಮತ್ತಷ್ಟು ಜನಕ್ಕೆ ಶೇರ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So keep watching, keep smiling. Thank you so much friends. Love you all. Bye.